ಹಲೋ, ನಮಸ್ತೆ. ಇವತ್ತು ನಾನು ಫ್ರೇಮಿಗೆ ಮೇಣದ ಹಾಳೆ ಅಂಟಿಸೋದು ಹೇಗೆ ಅಂತ ತೋರಿಸ್ತೀನಿ. ಎರಡು ಮೆಥಡ್ ಇದೆ. ಒಂದು ಮೇಣವನ್ನು ಕರಗಿಸಿ ಅಂಟಿಸೋದು, ಇನ್ನೊಂದು ಮೇಣವನ್ನು ಕರಗಿಸದೆ ಮಾಡೋದು. ಫ್ರೇಮು, ಮೇಣದ ಹಾಳೆ, ಲೈಟ್ರ್ ಬೇಕಂತೇನಿಲ್ಲ, ಬಟ್ ಕೆಲವೊಂದು ಟೈಮ್ ಬೇಕಾಗುತ್ತೆ. ಆಮೇಲೆ ಚಾಕು ಶಾರ್ಪ್ ಇಡೋದಿದ್ದರೆ ಬೆಟರ್. ಇದು ನೋಡಿ, ಮೇಣದ ಹಾಳೆ ಸ್ವಲ್ಪ ಸ್ಮೂತ್ ಇದೆ, ನೀಟಾಗಿ ಬೆಂಡ್ ಆಗುತ್ತೆ. ಇದರಲ್ಲೇ ರಫ್ ಇರೋದು ಬರುತ್ತೆ, ಓಕೆನಾ? ಆ ಥರ ರಫ್ ಇರೋದು ತಗೋಬಾರ್ದು. ಅದು ನೀವು ಕಟ್ ಮಾಡಬೇಕಿದ್ರೆ ಕಟ್ ಮಾಡಬೇಕಿದ್ರೆ ಬೇಗ ಕಟ್ ಆಗಿಬಿಡುತ್ತೆ. ಅದಕ್ಕೆ ಸ್ಮೂತ್ ಇರೋದು ನೋಡಿ ತಗೊಳ್ಳಿ, ಈ ಥರ ಇರೋದು, ಓಕೆನಾ? ಈಗ ಫಸ್ಟು ಮೇಣನ ಕರಗಿಸದೆ ಹಾಕಿ ಹೇಗೆ ಅಂಟಿಸೋದು ಅಂತ ತೋರಿಸ್ತೀನಿ. ಈ ಥರ ಇಟ್ಕೊಂಡು ಇದ್ರ ಲೆಂತ್ ನೋಡೋಣ. ಲೆಂತ್ ಸ್ವಲ್ಪ ದೊಡ್ಡ ಇದೆ, ಸ್ವಲ್ಪ ದೊಡ್ಡ ಇದೆ. ಸೊ ಅದಕ್ಕೆ ಫಸ್ಟ್ ಅಡ್ಡ ಒಂದು ಕಟ್ ಮಾಡ್ಕೊಬೋಣ. ಆಲ್ಮೋಸ್ಟ್ ಅರ್ಧ ಇಂಚಿದೆ. ಈಗ ಉದ್ದ ಕರೆಕ್ಟಾಗಿದೆ. ಈಗ ಮತ್ತೆ ಕಟ್ ಮಾಡ್ಕೊಳ್ಳೋಣ. ಈ ಥರ ಮೇಣ ಹಚ್ಚದೆ ಮಾಡೋದಕ್ಕೆ ಸ್ವಲ್ಪ ಅಗಲ ಜಾಸ್ತಿ ಇರಬೇಕು. ಏನಕ್ಕೆ ಅಂದರೆ ಇದನ್ನೇ ನಾವು ಕಟ್ ಮಾಡ್ತೀವಿ ನೋಡಿ, ಇಷ್ಟು ಅಗಲ ಬೇಕಾಗುತ್ತೆ ನಾರ್ಮಲಿ. ಸೊ ಅದನ್ನು ಈ ಥರ ಫ್ರೇಮ್ ಮೇಲೆ ಇಟ್ಕೊಬಿಡ್ಬೇಕು. ಫ್ರೇಮ್ ಓವರ್ ಯಾರು ಚಾಕುದಲ್ಲಿ ಈ ಥರ ಜಿಗ್ ಜಾಗ್ ಶೇಪ್ ಸ್ವಲ್ಪ ತೆಳು ಇರೋದ್ರಿಂದ ಬರ್ತಾಯಿಲ್ಲ, ನಾನು ನೆಲದ ಮೇಲೆ ಇಟ್ಕೊತೀನಿ. ಎರಡು, ಮೂರು, ನಾಲ್ಕು, ಐದು, ಆರು. ಸೊ ಆರು ಟೈಪ್ ಈ ಥರ ಕ್ರಾಸ್ ಕ್ರಾಸ್ ಕಟ್ ಮಾಡಿದ್ದೀನಿ. ಇದು ಇದರ ಹಾಳೆ ಗಟ್ಟಿದೆ ಅಂದರೆ ಲೈಟ್ರ್ ತಗೊಂಡು ಒನ್ ಟೈಮ್ ಈ ಥರ ಹತ್ತಿರ ತಾಗಿಸಿ ಸ್ವಲ್ಪ ಮೆತ್ತಗಾಗುತ್ತೆ. ಈಗೇನು ಮಾಡಬೇಕು, ಇದು ಒಂದು ಈ ಕಡೆ, ಇನ್ನೊಂದು ಈ ಕಡೆ, ಈ ಥರ ಬೆಂಡ್ ಮಾಡಬೇಕು. ತುಂಬ ಸ್ಲೋ ಪ್ರೊಸೆಸ್ಸು, ನಿಧಾನಕ್ಕೆ ಮಾಡಬೇಕು.
ನೋಡಿ, ಈ ಥರ ಸ್ವಲ್ಪ ಆ ಕಡೆ, ಸ್ವಲ್ಪ ಈ ಕಡೆ ಕಾಣಿಸ್ತಾ ಇದೆಯಾ? ಸ್ವಲ್ಪ ಆ ಕಡೆ, ಸ್ವಲ್ಪ ಈ ಕಡೆ, ಈ ಥರ ಮಾಡಿ. ಇನ್ನೊಮ್ಮೆ ಲೈಟ್ರಲ್ಲಿ, ಇಲ್ಲ ಸ್ವಲ್ಪ ಬಿಸಿಲಿಗೆ ಇಟ್ಕೊಂಡು ಮಾಡ್ರೂ ಆಗುತ್ತೆ, ಬಟ್ ಅದಕ್ಕಿಂತ ಇದು ಬೆಸ್ಟ್ ಲೈಟ್ರ್. ಇದನ್ನು ಇದ್ರ ಸೆಂಟ್ರಲ್ಲಿ ಈ ಥರ ಇಟ್ಕೋಬೇಕು. ಸ್ವಲ್ಪ ಉದ್ದ ಜಾಸ್ತಿ ಇದೆ, ಒಂದು ಸೆಕ್ಷನ್ ಕಟ್ ಮಾಡ್ತೀನಿ. ಈ ಥರ ಇಟ್ಟು ಈ ಥರ ಕೈಯಲ್ಲಿ ಪ್ರೆಸ್ ಮಾಡಿದ್ರೆ ಆಯಿತು. ಈ ಥರ ಏನಿರುತ್ತಲ್ವ ಇದು, ಇದನ್ನು ಪ್ರೆಸ್ ಮಾಡಬೇಕು. ಈ ಥರ ಸ್ವಲ್ಪ ಪ್ರೆಸ್ ಮಾಡಿದ್ರು ಸಾಕು. ಸೊ ಇದು ಯಾರಿಗೆ ಹೆಲ್ಪ್ ಆಗುತ್ತೆ ಅಂದರೆ, ಎಲ್ಲೋ ಒಂದೆರಡು ಇದೆ, ಒಂದೆರಡು ಬಾಕ್ಸ್ ಇದೆ ಅಥವಾ ಒಂದು ಐದಾರು ಬಾಕ್ಸ್ ಇದೆ ಅನ್ನೋರಿಗೆ ಇದು ಓಕೆ. ಒಂದು ಹತ್ತು ಹದಿನೈದು ಫ್ರೇಮ್ ಇದೆ ಅಂದಾಗ ಇದು ಕೈಯಲ್ಲಿ ಪ್ರೆಸ್ ಮಾಡಿದ್ರು ಗಟ್ಟಿ ಆಗಿಲ್ಲ ಅಂದರೆ ಚಾಕುನ ತುದಿಗಡೆ ಈ ಥರ ಮಾಡ್ಕೊಳ್ಳಿ. ಇದನ್ನು ತುದಿಗಿಡ್ಕೊಂಡು ಇದ್ರ ಮೇಲ್ಗಡೆ ಈ ಥರ ಪ್ರೆಸ್ ಮಾಡಿ, ನೀಟಾಗಿ ಅಟ್ಯಾಚ್ ಆಗುತ್ತೆ ಅದು ಫ್ರೇಮ್ಗೆ. ಸೊ ಇದು ಸ್ವಲ್ಪ ಫ್ರೇಮ್ ಒಂದು ಹತ್ತು ಹದಿನೈದು ಅಥವಾ ಒಂದು ಇಪ್ಪತ್ತು ಮೂವತ್ತು ಫ್ರೇಮಿಗೆ ಮಾಡಬೇಕು ಅಂದರೆ ಓಕೆ. ನಮಗೆಲ್ಲ ಇದು ಯೂಸೇ ಆಗಲ್ಲ. ಏನಕ್ಕೆ ಅಂದರೆ ನನಗೆ ವರ್ಷಕ್ಕೆ ಮುನ್ನೂರಿಂದ ಮಿನಿಮಮ್ ಐನೂ ಐನೂರು ಫ್ರೇಮ್ ಅಂಟಿಸ್ಬೇಕು. ನೋಡಿ, ಗಟ್ಟಿಯಾಗೂ ಇದೆ. So ready. ಇದು ಸ್ವಲ್ಪ ಕಡಿಮೆ ಇದ್ದರೂ ಓಕೆ, ಇದು ಇನ್ನೊಂದು ಚೂರು ಚಿಕ್ಕದಾಗಿ ಮಾಡಿಕೊಂಡ್ರೂ ಬರುತ್ತೆ. ಓಕೆನಾ? ಇದು ಹಾಳೆ ಇಲ್ಲ, ನಾರ್ಮಲಿ ಮೇಣವನ್ನು ಕರಗಿಸಿ ಹಚ್ಚದೆ ಮಾಡೋ ಟೈಪು. ಈಗ ಮೇಣ ಕರಗಿಸಿ ಹಚ್ಚಿ ಮಾಡೋ ಟೈಪ್ ತೋರಿಸ್ತೀನಿ. ಇಲ್ಲಿ ನೋಡಿ, ಒಂದು ಪಾತ್ರೆಯಲ್ಲಿ ನೀರಿಟ್ಟಿದ್ದೀನಿ. ಈ ಪಾತ್ರೆ ಮತ್ತೆ ಏನಕ್ಕೂ ಯೂಸ್ ಆಗಲ್ಲ, ಒನ್ ಟೈಮ್ ಯೂಸ್ ಮಾಡಿದ್ರೆ ಮುಗೀತು. ನೀರು ಕುದೀತಾ ಇದೆ. ಇದೊಂದು ನಾನು ಜುಗಾಡು ಮಾಡ್ಕೊಂಡಿದ್ದೀನಿ. ರಟ್ಟನ್ನು ಕಟ್ ಮಾಡಿ ಒಂದು ಸ್ಟೀಲ್ ಲೋಟ ಅದರಲ್ಲಿ ಇಟ್ಟು ಈ ಥರ ಇಡ್ತೀನಿ ಮಧ್ಯ. ಸೊ ಅದು ಅದೇನಾಗುತ್ತೆ, ಡಬಲ್ ಬಾಯ್ಲಿಂಗ್ ಮೆಥಡ್ ಸ್ವಲ್ಪ ಮೇಣ ಹಾಕಿ ಹಾಕಿದ್ದೀನಿ. ನೀರಿಂದ ಇದು ಹೀಟಾಗಿ ಇದು ಮೆಲ್ಟ್ ಆಗುತ್ತೆ. ಇದು ಮೆಲ್ಟ್ ಆಗಲಿ, ಅದು ಇದಕ್ಕೆ ಅಂತಲೇ ಒಂದು ಸ್ಪೂನು, ಒಂದು ಲೋಟ, ಒಂದು ಪಾತ್ರೆ ಎಕ್ಸ್ಟ್ರಾ ಇಡೋದೆ. ಇಲ್ಲಿ ಕೆಳಗಡೆ ನೀವು ಪೇಪರ್ ಹಾಕ್ಕೊಳ್ಳಿ, ಇಲ್ಲ ಅಂದರೆ ಮೇಣ ಬಿದ್ದರೆ ಕೆರ್ಸೋಕ್ಕಾಗಲ್ಲ. ಈಗ ತೋರಿಸ್ತೀನಿ ಯಾವ ಥರ ಮಾಡೋದು ಅಂತ.
ಇದು ಒಂದು ಶೀಟಲ್ಲಿ ಈ ಈ ಥರ ಮಾಡೋದಾದರೆ ಹತ್ತರಿಂದ ಹದಿನೈದು ಆಗುತ್ತೆ. ಅದೇ ಇದು ನಲ್ವತ್ತು ರೂಪಾಯಿ ಶೀಟು. ಈ ಥರ ಮೇಣ ಹಚ್ಚಿ ಮೇಣ ಕರಗಿಸಿ ಹಚ್ಚೋದಾದರೆ ಮಿನಿಮಮ್ ಟ್ವೆಂಟಿ ಫೈವ್ ಆಗುತ್ತೆ. ತೋರಿಸ್ತೀನಿ ಎಷ್ಟು ಚಿಕ್ಕದಾಗಿ ಮಾಡು ಮಾಡು ಮಾಡಬೇಕು ಅಂತ. ಮತ್ತು ಇದು ಈ ಮೇಣ ಕರಗಿಸಿ ಮಾಡೋದು ತುಂಬ ಈಸಿ ಮೆಥಡ್, ಬೇಗ ಬೇಗ ಆಗುತ್ತೆ. ಮೂರು ಪೀಸ್ ಕಟ್ ಮಾಡಿದ್ದೀನಿ ಚಿಕ್ಕ ಚಿಕ್ಕದಾಗಿ, ಓಕೆನಾ. ಇದೀಗ ಇಷ್ಟು ಚಿಕ್ಕದಾದ್ರೆ ಸಾಕು.
ಬೇಬಿ.
ಇಲ್ಲಿ ಕಾಯ್ತಾ ಇದೆ, ಮೆಲ್ಟ್ ಆಗ್ತಾ ಇದೆ. ಮೆಲ್ಟ್ ಆಗೋ ತನಕ ನಾನೇನು ಮಾಡ್ತೀನಿ ಅಂದರೆ ಮೇಣ ಕರಗಿಸಿ ಈ ಥರ ಕಪ್ಪಲ್ಲಿ ಹಾಕಿಡ್ತೀನಿ. ಆಮೇಲೆ ಈ ಥರ ಓಪನ್ ಮಾಡಿ, ಇದು ಒಂದು ಮೇಣ, ಈಗ ನಾವು ಎಷ್ಟು ಮೇಣದ ಹಾಳೆ ಇರುತ್ತೋ ಅಷ್ಟೇ ಮೇಣ ಬೇಕಾಗುತ್ತೆ. ಮೇಣ ಸ್ವಲ್ಪ ಜಾಸ್ತಿ ವೇಸ್ಟ್ ಆಗುತ್ತೆ, ಬಟ್ ಪ ಬೇಗ ಬೇಗ ಆಗುತ್ತೆ. ಈ ಥರ ಮಾಡಿ ಇದರಲ್ಲಿ ಹಾಕ್ತೀನಿ, ಇದು ಮೆಲ್ಟ್ ಆಗುತ್ತೆ. ಈಗ ಇದು ಮೆಲ್ಟ್ ಆಗಿ ತುಂಬ ಟೈಮ್ ಬೇಕು. ಇದು ಒಂದಿದ್ದರೆ ಮೂವತ್ತು ಫ್ರೇಮಿಗೆ ಅಂಟಿಸ್ಬೋದು. ಅಂದರೆ ಒಂದು ಹಾಳೆಗೆ ಇಷ್ಟು ಮೇಣನೇ ಬೇಕಾಗ್ಬಿಡುತ್ತೆ. ಸೊ ಇದು ತುಂಬ ಬಾಕ್ಸ್ ಇದೆ ಅಂದಾಗಷ್ಟೇ ಯೂಸ್ ಆಗೋದು. ಈಗ ಮೇಣ ಕರಗಿದೆ. ಈ ಥರ ಮಧ್ಯ ಬಿಟ್ಟು ಸ್ವಲ್ಪ ಲೆಂತ್ ಜಾಸ್ತಿ ಇದೆ, ಅದಕ್ಕೆ ಚೂರು ಕಟ್ ಮಾಡ್ತೀನಿ. ಈ ಥರ ಸೆಂಟ್ರಲ್ಲಿ ಈ ಥರ ಹಿಡ್ಕೊ ಹಿಡ್ಕೊ ಹಿಡ್ಕೋಬೇಕು. ಸೆಂಟ್ರ್ ಹಿಡ್ಕೊಂಡು ನೋಡಿ, ಹಿಂದ್ಗಡೆ ಮೂರು ಬೆರಳು, ಎದುರುಗಡೆ ಎರಡು ಎರಡು ಬೆರಳು. ಇದಾದ ಮೇಲೆ ಈ ಥರ ಒಂದು ಸ್ಪೂನ್ ತೆಗೆದು ಈ ಕಡೆ ಮೇಲ್ಗಡೆ ಒಯ್ ಮಾಡಿ ಫ್ರೇಮ್ ಬೆಂಡ್ ಮಾಡಿದ್ರೆ ಆಯಿತು, ಅದು ಕೆಳ ತನಕ ಬರುತ್ತೆ. ಅದೇ ಥರ ಈ ಕಡೆ ಕೂಡ ಬೆಂಡ್ ಮಾಡಿ ಈ ಥರ ಹಾಕಿದ್ರೆ ಆಯಿತು. ನೋಡಿ ಕೆಳಗಡೆ ಹೋಗ್ತಾ ಇದೆ, ಕಾಣ್ತಾ ಇದೆಯಾ? ಇಷ್ಟೇ ಮುಗೀತು. ಎಷ್ಟು ಕ್ಲೀನಾಗಿ ಪೇಸ್ಟ್ ಆಗಿದೆ ನೋಡಿ.
ಈ ಥರ ಮಾಡೋದು ಬೇಗ ಬೇಗ ಆಗುತ್ತೆ. ಜಾಸ್ತಿ ಇದ್ದವರಿಗೆ ಈ ಥರ ಆಪ್ಷನ್ ಬೆಟರ್. ಮೇಣ ಸ್ವಲ್ಪ ಜಾಸ್ತಿ ಬೇಕು ಅಂದರೆ ಮೇಣ ನೀವು ಮಾಡ್ಕೊಂಡಿದ್ದು ಅದನ್ನ ಸೇಲ್ ಮಾಡದೇ ಇದ್ದರೆ ಆಯಿತು, ನಿಮಗೆ ಯೂಸ್ ಆಗುತ್ತೆ. ಮತ್ತು ಈ ಥರ ಒಂದು ಸ್ಪೂನು ಒಂದು ಸ್ಪೂನು ಬೇಕಾಗಲ್ಲ, ಅರ್ಧ ಸ್ಪೂನ್ಗಿಂತ ಕಡಿಮೆ ಈ ಥರ ಡೌನ್ ಮಾಡಿದ್ರೆ ಆಯಿತು. ಒಂದು ಸೈಡ್ ಆಯಿತು, ಇನ್ನೊಂದು ಸೈಡು. ಈ ಥರ ಕಟ್ ಮಾಡಿ ಇಟ್ಕೊಬಿಟ್ರೆ ಆಮೇಲೆ ಈ ಥರ ಬೆಂಕಿ ಮೇಲೆ ಒಂದು ಪಾತ್ರೆ ಇಟ್ಕೊಂಡ್ರೆ ನೀವು ಬೇಗ ಬೇಗ ನಿಮಿಷಕ್ಕೆ ಒಂದು ಮೂರರಿಂದ ನಾಲ್ಕು ಇಲ್ಲ ಐದರಿಂದ ಆರು ಕೂಡ ಮಾಡ್ಕೋಬೋದು. ಐದಾರು ಮಾಡ್ಕೋಬೋದು ಒಂದು ನಿಮಿಷಕ್ಕೆ. ನೋಡ್ಕೊಳ್ಳಿ, ಇದು ಸರಿಯಾಗಿ ಕಟ್ ಮಾಡಿಲ್ಲ ನೀವು ಅಂದಾಗ ಇಲ್ಲಿ ಮಧ್ಯೆ ಗ್ಯಾಪೆಲ್ಲ ಇದ್ದರೆ ಕೈ ಮೇಲೆ ಬೀಳುತ್ತೆ. ಓಕೆನಾ? ನೋಡಿ, ಆಯಿತು, ಇಷ್ಟೇ. ಈ ಥರ ನಿಮಗೆ ಯಾವ ಮೆಥಡ್ ಯೂಸ್ ಆಗುತ್ತೋ ಅದನ್ನು ಮಾಡ್ಕೊಳ್ಳಿ. ಇದು ಎಷ್ಟು ಚಿಕ್ಕದಾಗಿರುತ್ತೋ ಇದು ಅಷ್ಟು ಬೆಟರ್. ಏನಕ್ಕೆ ಅಂದರೆ ರಟ್ಟು ಇಲ್ಲಿಂದ ಕಟ್ ಮಾಡೋ ಕಟ್ಟೋದು ಅದು ಇದಕ್ಕೂ ಬೇಗ ಅಟ್ಯಾಚ್ ಮಾಡುತ್ತೆ. ನೀವು ಲೆಂತಿ ಮಾಡಿದ್ರೆ ಈ ಥರ ಅಗಲ ಜಾಸ್ತಿ ಇದ್ದರೆ ಇಲ್ಲಿಂದ ಕಟ್ಟಿ ಕಂಟಿನ್ಯೂ ಮಾಡುತ್ತೆ. ಇದು ಸ್ಟ್ರೆಂತ್ ಸಿಗಲ್ಲ, ಬೇಸ್ ಇದ್ರ ಮೇಲೆ ನಿಂತಿರುತ್ತೆ. ಈ ಥರ ಚಿಕ್ಕ ಚಿಕ್ಕದಾಗಿ ಮಾಡಿದ್ರೆ ಅದು ವೇಟ್ ಜಾಸ್ತಿ ಆದಾಗೆ ಇದರಿಂದ ಈ ಫ್ರೇಮಿಗೂ ಅಟ್ಯಾಚ್ ಮಾಡುತ್ತೆ. ಎಷ್ಟು ಬೇಗ ಫ್ರೇಮಿಗೆ ಸೇರಿಸಿ ಕಟ್ಟುತ್ತೋ ಆವಾಗ ಬೆಸ್ಟು. ಬಟ್ ಇದು ನಾವು ಏನೋ ಕೊಡೋದು ಸ್ಟ್ರೇಟಾಗಿ ಕಟ್ಟಲಿ ಅಂತ, ಈ ಬೇಸ್ ಕೊಟ್ಟಿಲ್ಲ ಅಂದರೆ ಸ್ಟ್ರೇಟಾಗಿ ಕಟ್ಟಲ್ಲ, ಅಂಕುಡೊಂಕಾಗಿ ಎಲ್ಲೆಲ್ಲಾರು ಕಟ್ಟುತ್ತೆ. Okay, bye.